ನಾರಂಜ ಸಹಕಾರಿ ಸಕ್ಕರೆ ಕಾರ್ಖಾನೆ ಸಾಲ ಪಾವತಿ ಆಗಿಲ್ಲ ಅಂತ ಬೆಳಂಬೆಳಗ್ಗೆ ಕಾರ್ಖಾನೆ ಅಧ್ಯಕ್ಷರಾದ ಡಿ.ಕೆ ಸಿದ್ರಾಮ ಅವರಿಗೆ ಅವರ ಸ್ವಗೃಹದಿಂದ ಜನವಾಡ ಪೊಲೀಸರು ವಿಚಾರಣೆಗೆಂದು ಹೇಳಿ ಅರೆಸ್ಟ್ ಮಾಡಿ ಬೆಳಂಬೆಳಗ್ಗೆ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. 78 ಕೋಟಿ ಸಕ್ಕರೆ ಮಾರಾಟದಲ್ಲಿ ಮೋಸ ಮಾಡಿದ್ದೀರಿ ಅಂತ ಹೇಳಿ ಸುಳ್ಳು ಪ್ರಕರಣ ದಾಖಲಿಸಿ ನನಗೆ ಅರೆಸ್ಟ್ ಮಾಡಲು ಹೊರಟಿದ್ದಾರೆ ಎಂದು ಡಿ.ಕೆ ಸಿದ್ರಾಮ ಅವರು ಮಾತನಾಡಿ ಸ್ಪಷ್ಟನೆ ನೀಡಿದ್ದಾರೆ. ಸಚಿವ ಈಶ್ವರ್ ಖಂಡ್ರೆ ಅವರು ತಮ್ಮ ಅಧಿಕಾರದ ದುರುಪಯೋಗಪಡಿಸಿಕೊಂಡು ಕಾನೂನು ದುರ್ಬಳಕೆ ಮಾಡಿಕೊಂಡು ನನ್ನ ಹಾಗೂ ಆಡಳಿತ ಮಂಡಳಿಯವರನ್ನ ಅರೆಸ್ಟ್ ಮಾಡುವ ಹುನ್ನಾರ ಮಾಡಿದ್ದಾರೆ ಎಂದು ನೇರವಾಗಿ ಹೇಳ್ತೇನೆ ಎಂದು ಡಿ.ಕೆ ಸಿದ್ರಾಮ ಅವರು ಆರೋಪ ಮಾಡಿದ್ದಾರೆ. ಸ್ಟೇ ಇದ್ದರೂ ಕೂಡ, ಕೋಆಪರೇಟಿವ್ ಆಕ್ಟ್ನಲ್ಲಿ ಈ ರೀತಿ ಇಲ್ಲದೇ ಇದ್ರೂ ಕೂಡ ನನಗೆ ಹರಾಸ್ಮೆಂಟ್ ಮಾಡಲು ಹೊರಟಿದ್ದಾರೆ. ಶನಿವಾರ ರವಿವಾರ ರಜೆ ಇರುವ ಕಾರಣ ಸ್ಟೇಷನ್ನಲ್ಲಿರಿಸುವ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಪೊಲೀಸ್ ಅಧಿಕಾರಿಗಳ ಮೇಲೆ ಪ್ರೆಷರ್ ಹಾಕ್ತಾ ಇದ್ದಾರೆ. 78 ಕೋಟಿ ಪ್ರಕರಣ ಇದೆ, ನಾವು ನೋಟಿಸ್ ಕೊಡದೆ ಅರೆಸ್ಟ್ ಮಾಡಲು ಬರಲ್ಲ ಅಂತ ಪೊಲೀಸರು ಹೇಳ್ತಾ ಇದ್ರೂ ಕೂಡ ಅವರ ಮೇಲೆ ಒತ್ತಡ ಹೇರಿ ಅರೆಸ್ಟ್ ಮಾಡ್ತಾ ಇದ್ದಾರೆ ಎಂದು ಡಿ.ಕೆ ಸಿದ್ದರಾಮಯ್ಯ ಅವರು ಮಾತನಾಡಿ ತಿಳಿಸಿದ್ದಾರೆ. ನಾನು ಸೇರಿದಂತೆ ಮೂರ್ನಾಲ್ಕು ಜನರು ಹಾಗೂ ನಿರ್ದೇಶಕರ ಮೇಲೆ ಎಫ್ಐಆರ್ ದರ್ಜ್ ಮಾಡಿದ್ದಾರೆ. ಸಚಿವ ಈಶ್ವರ್ ಖಂಡ್ರೆ ನನಗೆ ಈ ರೀತಿ ಮಾಡಿ ಮಾನಸಿಕ ಹಿಂಸೆ ನೀಡ್ತಾ ಇದ್ದಾರೆ. ನಾನು ಈಗಾಗಲೇ ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲ್ತಾ ಇದ್ದೇನೆ. ನನಗೇನಾದ್ರೂ ಆದ್ರೆ ಸಚಿವ ಈಶ್ವರ್ ಖಂಡ್ರೆ, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಅಮರ್ ಖಂಡ್ರೆ ಹಾಗೂ ಡಿಸಿಸಿ ಬ್ಯಾಂಕ್ನ ಮಂಜುಳಾ ಅವರೇ ನೇರ ಹೊಣೆ ಆಗ್ತಾರೆ ಅಂತ ಡಿ.ಕೆ ಸಿದ್ದರಾಮಯ್ಯ ಅವರು ಮಾತನಾಡಿ ಆರೋಪ ಮಾಡಿದ್ದಾರೆ. 78 ಕೋಟಿ ಸಕ್ಕರೆ ಮಾರಾಟದಲ್ಲಿ ಮೋಸ ಮಾಡಿದ್ದೀರಿ ಅಂತ ಹೇಳಿ ನನ್ನ ಮೇಲೆ ಈ ರೀತಿ ಸುಳ್ಳು ಪ್ರಕರಣ ದಾಖಲಿಸಿ ನನಗೆ ಅರೆಸ್ಟ್ ಮಾಡಲು ಹೊರಟಿದ್ದು, ನಾನು ಮಾಜಿ ಸೈನಿಕನ ಮಗನಾಗಿದ್ದು ನನ್ನ ಮೇಲೆ ಇದುವರೆಗೂ ಯಾವುದೇ ಕೇಸಿಲ್ಲ. ಸುಳ್ಳು ಪ್ರಕರಣ ದಾಖಲಿಸಲು ಹೊರಟಿದ್ದು ದೇವರೇ ಅವರಿಗೆ ನೋಡಿಕೊಳ್ತಾರೆ ಎಂದರು. ನನ್ನ ಪರ ಕಾನೂನು ಹೋರಾಟ ಮಾಡಲು ರೈತರಿದ್ದಾರೆ, ಜನರಿದ್ದಾರೆ, ನಾಗಮಾರಪಳ್ಳಿ ಕುಟುಂಬಸ್ಥರಿದ್ದಾರೆ. ನಾನು ನ್ಯಾಯಾಲಯಕ್ಕೆ, ಪೊಲೀಸ್ ಇಲಾಖೆಗೆ ಗೌರವ ನೀಡಿ ವಿಚಾರಣೆಗೆ ಸಹಕರಿಸಿದ್ದೇನೆ, ಹಾಜರಾಗಿದ್ದೇನೆ, ಮುಂದೆ ಕಾನೂನು ಹೋರಾಟ ಮಾಡ್ತೇನೆ ಎಂದರು. ಈ ಸಂದರ್ಭದಲ್ಲಿ ಉಮಾಕಾಂತ್ ನಾಗಮಾರಪಳ್ಳಿ ಸೇರಿದಂತೆ ಇನ್ನಿತರರು ಇದ್ದರು.
ಹೇಳ್ತೀನಿ. ಆ ದಿನ ರೈತರ ಕಬ್ಬಿನ ಬಿಲ್ ಪಾವತಿ ಆಗಲ್ಲ. ಅದಕ್ಕೆ ನಾ ರೈತರ ಬಳಿ ಕ್ಷಮೆ ಕೇಳ್ತೀನಿ. ಇದಕ್ಕೆ ಯಾರ ಜವಾಬ್ದಾರಿ ಇದ್ರೆ ಈಶ್ವರ್ ಖಂಡ್ರೆ, ಅಮರ್ ಖಂಡ್ರೆ ಕಾರಣರ ಅಂತ ನಾನು ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೀನಿ. ಪೇಮೆಂಟ್ ಸ್ಟಾಪ್ ಮಾಡೀನಿ. ರೈತರ ಪೇಮೆಂಟ್ ನಾ ಒಂದ್ ತಿಂಗಳು ಜೈಲ್ನಾಗಿದ್ರು ಆಗಲ್ಲ. ಅದಕ್ಕೆ ಏನಾರ ಜವಾಬ್ದಾರಿ ಇದ್ರೆ ಈಶ್ವರ್ ಖಂಡ್ರೆ, ಅಮರ್ ಖಂಡ್ರೆ ಕಾರಣ ಇದ್ದಾರ. ಅದು ಇರ್ಲದು.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ನಿಮಗೆಲ್ಲ ಗೊತ್ತಿದ್ದಿದೆ, ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆ 78 ಕೋಟಿ ರೂಪಾಯಿ ಸಕ್ಕರೆ ಒತ್ತೆ ಸಾಲದ ಮೇಲೆ ಸಾಲ ತೆಗೆದುಕೊಂಡಿತ್ತು. ಆ ಸಾಲ ಏನದಂತಂದ್ರೆ ನಾವು ಪ್ರತಿ ವರ್ಷದಂತೆ ರಿನ್ಯೂವಲ್ ಮಾಡಿಕೊಂಡು 2023 ಮಾರ್ಚ್ರಲ್ಲಿ ಒಂದು ಅರ್ಜಿಯನ್ನು ಕೊಟ್ಟಿದ್ದೇವೆ. ಅರ್ಜಿ ಕೊಟ್ಟಾಗ ನಮ್ಮ ಹತ್ರ ಸ್ಟಾಕ್ ಇತ್ತು. ಅದನ್ನು ಅಲ್ಲಿ ಅಧಿಕಾರಿಗಳು ಬಂದು ವೆರಿಫೈ ಮಾಡ್ಕೊಂಡ್ಮ್ಯಾಗೆ ಎಲ್ಲವೂ ಅವರ EC ಕಮಿಟಿಯಲ್ಲಿ, ಆಡಳಿತ ಮಂಡಳಿಯಲ್ಲಿ ಚರ್ಚೆ ಮಾಡಿ ನಮ್ಮ ಎಲ್ಲ ನೋಡಿಕೊಂಡೆ ಅವರು ನಮ್ಮ ಸಾಲವನ್ನು ಮಂಜೂರು ಮಾಡಿದ್ದಾರೆ. ಅದ್ರ ಮಧ್ಯೆ ನಮಗೆ ರೈತರ ಕಬ್ಬಿನ ಬಿಲ್ ಪೇಮೆಂಟ್ ಮಾಡಬೇಕಾಗಿತ್ತು. ನಾವು ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶ ತಂದು ಈ ರೀತಿ ಸಕ್ಕರೆ ಮಾರಾಟ ಮಾಡಿ, ನಿಮ್ಮ ಸಕ್ಕರೆ ಮಾರಾಟ ಮಾಡಿ ರೈತರಿಗೆ ಕೊಡ್ತಾ ಇದ್ದೇವೆ ಅಂತ ಅವ್ರ ನಾಲೆಜ್ ತಂದಿದ್ದೇವೆ 21/3/2023ರಂದು. ಅವ್ರ ನಾಲೆಜ್ ತಂದ ಮ್ಯಾಗ ಅವ್ರು ಒಂದು ವೇಳೆ ಬ್ಯಾಡ ಅಂತ ಹೇಳಿದ್ರೆ ನಾವು ಮಾರ್ತಿದ್ದೇವೆ ಅಂದ್ರೆ ಅದು ಅಫೆನ್ಸ್ ಆಗ್ತಿತ್ತು. ಅವ್ರು ಏನೂ ಹೇಳಿಲ್ಲ, ಗಪ್ ಕೂತಿದ್ದಾರೆ. ಮತ್ತು ಅವ್ರ ಬ್ಯಾಂಕ್ ಮೂಲಕವೇ ನಾವು ರೈತರು ಪೇಮೆಂಟ್ ಮಾಡಿದ್ದೆವು. ದಿನನಿತ್ಯ ಏನು ಒಂದೇ ದಿನ 78 ಕೋಟಿ ಸಕ್ಕರೆ ಮಾರಿಲ್ಲ, ದಿನ 1 ಕೋಟಿ 2 ಕೋಟಿ ಸಕ್ಕರೆ ಮಾರಾಟ ಮಾಡಿದ್ದು ಅವರು ಬ್ಯಾಂಕ್ ಖಾತೆಯಲ್ಲಿ ಜಮಾ ಆಗಿದೆ. ಅವ್ರಿಗೆ ಒಂದು ವೇಳೆ ನಮ್ಮ ಸಕ್ಕರೆ ಮಾರಾಟ ಆಗ್ತಾಯಿದೆ, ಅದು ಬ್ಯಾಂಕ್ ಇದೆ, ಸುಮ್ಮನೆ ಇಲ್ಲ, ಒಂದೊಂದು ಸೆಕೆಂಡ್ ಸೆಕೆಂಡ್ ಅವ್ರು ನೋಡಬೇಕಾಗ್ತದೆ. ಮಾರಾಟ ಮಾಡ್ತಾಯಿದ್ದಾರೆ ಅಂತ ಗೊತ್ತಾದ್ರೆ ಅವ್ರು ಅವತ್ತೇ ಅಕೌಂಟ್ ಫ್ರೀಜ್ ಮಾಡಬೇಕಾಗಿತ್ತು. ಅವ್ರ ಹತ್ರನೇ ದುಡ್ಡಿತ್ತು, ಅವರು ನಮಗೆ ಉಪಯೋಗ ಮಾಡ್ಲಿಕ್ಕೆ ಅವಕಾಶ ಕೊಡಬಾರ್ದಾಗಿತ್ತು. ಎಲ್ಲವೂ ಗೊತ್ತಿದ್ದು ಮಾಡಿ ಈ ಕಡೆ ರೈತರದಾಗೂ ಬದಲಾವಣೆ ಆಗಬಾರ್ದು, ರೈತರು ಪೇಮೆಂಟ್ ಮಾಡೋಸ್ತನ ಸುಮ್ಮ ಇರಬೇಕು. ರೈತರು ಪೇಮೆಂಟ್ ಆಗಿದ್ದ ಬಾದ ಡಿ.ಕೆ ಸಿದ್ದರಾಮು ಮತ್ತು ಅವರ ಆಡಳಿತ ಮಂಡಳಿಯವ್ರ ಮ್ಯಾಗ ಕೇಸ್ ಮಾಡಿ ಜೈಲಿಗೆ ಹಾಕಬೇಕು ಅಂತ ಈಶ್ವರ್ ಖಂಡ್ರೆ ಅವರು ನೇರವಾಗಿ ಹುನ್ನಾರ ಮಾಡಿದ್ದಾರೆ. ಇದರಲ್ಲಿ ಬೇರೆ ಯಾವುದೇ ದುರುಪಯೋಗ ಆಗಿಲ್ಲ. 78 ಕೋಟಿ ಸಾಲ ದುರುಪಯೋಗ ಆಗಿಲ್ಲ, ಅಲ್ಲಿ ಸಾಲ ಆಗಿದೆ. 55 ಕೋಟಿ ಮಾತ್ರ ನಾವು ಸಾಲ ತೊಗೊಂಡಿದ್ದೆವು. ಬಡ್ಡಿಗೆ ಬಡ್ಡಿ ಬಡ್ಡಿಗೆ ಬಡ್ಡಿ ಎಕ್ಸ್ಟ್ರಾ FRP ಕೊಟ್ಟ ಕಾರಣಕ್ಕಾಗಿ, ಆ ಎಲ್ಲ ಕಾರಣಕ್ಕಾಗಿ 700 ಕೋಟಿ ರೂಪಾಯಿ ಸಾಲ ಆಗಿದೆ. ಯಾವ ಬ್ಯಾಂಕು ನಮಗೆ ಸಾಲ ಕೊಡ್ತಾ ಇಲ್ಲ. ಅದಕ್ಕೆ ಇದ್ದು ಸಕ್ಕರೆ ಮಾರಾಟ ಮಾಡಿ ನಾವು ಏನು ಬೇರೆಯವ್ರ ಥರ ಸರ್ಕಾರಕ್ಕೆ ರೊಕ್ಕ ಕೊಡ್ರಿ ಅಂತ ಕೇಳಕ್ಕೆ ಹೋಗಿಲ್ಲ. BSSK ಸರ್ಕಾರದಿಂದ ರೊಕ್ಕ ಕೇಳಕ್ಕೆ ಬಂದರು. ನಾವೇನು ಬೇರೆ ಯಾವ ತಪ್ಪುಗಳು ಮಾಡಿಲ್ಲ. ಅಲ್ಲೇ ಇರ್ತಕ್ಕಂಥ ಸಕ್ಕರೆ ಅವ್ರ ಗಮನಕ್ಕೆ ತಂದು ಅವ್ರ ಬ್ಯಾಂಕ್ ಮೂಲಕವೇ ಮಾಡಿ ರೈತರಿಗೆ ಕೊಟ್ಟಿನಿ. ಆ ರೈತರಿಗೆ ಪೇಮೆಂಟ್ ಕೊಟ್ಟಿದ್ದ ಒಂದು ಸಜಾ ಅಂತೇಳಿ ಇವತ್ತು ನನಗೆ ಜೈಲಿಗೆ ಹಾಕೋ ಪ್ರಯತ್ನ ನಡೆಸಿದ್ದಾರೆ. ಇವತ್ತು ಶುಕ್ರವಾರ ಬೇಕಂತ ಅರೆಸ್ಟ್ ಮಾಡಿ ನಾಳೆ ಶನಿವಾರ ರವಿವಾರ ಬಂದಿದೆ, 2 ದಿನ ಡಿ.ಕೆ ಸಿದ್ದರಾಮಯ್ಯ ಜೈಲಿನಾಗ ಇಕ್ಕಬೇಕು ಅಂತ ಈಶ್ವರ್ ಖಂಡ್ರೆ ಅವರು ಸ್ವತಃ ಇಷ್ಟು ಫೋನ್ ಮಾಡತ್ತಾರ ಪೊಲೀಸ್ ಅಧಿಕಾರಿಗಳಿಗೆ, ಇಷ್ಟು ಪ್ರೆಷರ್ ತರ್ಲತ್ತಾರ. ನಾನು ಕಣ್ಣೆದ್ರೆ ಅಲ್ಲಿ ಹೇಳತ್ತಾರ, ಸರ್ ಇದು ಅರೆಸ್ಟ್ ಮಾಡೋ ಪ್ರಕರಣ ಅಲ್ಲ ಸರ್, ಅವ್ರಿಗೆ ನೋಟಿಸ್ ಕೊಡಬೇಕಾಯ್ತದ, 78 ಕೋಟಿ ಪ್ರಕರಣದ ನಮ್ಮ ಅಧೀನ ಬರಲ್ಲ ಇದು, ನಾವು ತನಿಖೆ ಮಾಡಬೇಕಾಗ್ತದೆ. ಒಂದು ಸರಿನೂ ಡಿ.ಕೆ ಸಿದ್ದರಾಮಯ್ಯ ನಾವು ನೋಟಿಸ್ ಕೊಟ್ಟಿಲ್ಲ, ಫಸ್ಟ್ ಅವ್ರ ಒಪಿನಿಯನ್ ತೊಗೋಬೇಕಾಯ್ತದ ಅಂತ ಅಂದ್ರೂ ಸಹಿತ ನಾ ಹೇಳತ್ತೀನಿ ಅರೆಸ್ಟ್ ಮಾಡಿರಿ, ಅರೆಸ್ಟ್ ಮಾಡಿರಿ. ಅಧಿಕಾರ ದುರುಪಯೋಗ ಮಾಡಿಕೊಂಡು ಈ ರೀತಿ ಮಾಡಿದ್ದಾರೆ. ಅವ್ರ ವಿರೋಧ 2 ಸರಿ MLA election ನಿಂತೀನಿ, ಒಂದು ಸರಿ 50,000, ಒಂದು ಸರಿ 65,000 ಓಟ್ ತೊಗೊಂಡಿನಿ. ಆ ಹೊಟ್ಟೆ ಕೆಚ್ಚಿದೆ ಅವರಿಗೆ. ಅದ್ರ ಬಾದ ಅವ್ರು ತಮ್ಮ ಅಮರ್ ಖಂಡ್ರೆ ಮಾಡಿರ್ತಕ್ಕಂಥ 160 ಕೋಟಿ ರೂಪಾಯಿ ಹಗರಣ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲು ಮಾಡಿದ್ದೀನಿ. ಇಷ್ಟರಲ್ಲೇ ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೇಳಿ ಈಶ್ವರ್ ಖಂಡ್ರೆ ಅವ್ರ ಮ್ಯಾಗೂ ಕೇಸ್ ಮಾಡಿರಿ ಅಂತ ಕೇಳವಿದ್ದೀನಿ. ಅದೆಲ್ಲ ಗೊತ್ತಾಗಿ ಇದೊಂದು ಸುಳ್ಳು ಪ್ರಕರಣವನ್ನು ತೊಗೊಂಡು ನನಗೆ ಒಳಗೆ ಹಾಕ್ತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ದಾರೆ.
ಬಂದಿದ್ದರು, ವಿಚಾರಣೆಗೆ ಕರ್ಕೊಂಡು ಹೋಗ್ತಾ ಇದ್ದೇವೆ ಸರ್ ಅಂದರು. ಜನವಾಡ ಪೊಲೀಸ್ ಸ್ಟೇಷನ್ ಕೇಸ್ ರಿಜಿಸ್ಟರ್ ಆಗಿದೆ ಅಂದರು. ಹಾದ್ಯಾಗ ಬಂದ್ಮ್ಯಾಗ ಇಲ್ಲ ಸರ್, ಜನವಾಡದಾಗ ಒತ್ತಡ ಬರ್ತದೆ, ನಿಮ್ಮ ಜನ ಎಲ್ಲ ಬರ್ತಾರೆ, ಅದಕ್ಕೆ ಮನ್ನಳ್ಳಿ ಕರ್ಕೊಂಡು ನಡೆದೆ ನಿಮ್ಗಂದರು. ಮನ್ನಳ್ಳಿ ಪೊಲೀಸ್ ಸ್ಟೇಷನ್ ಅಂದ್ ನಮ್ಮ ಜನ ಅಲ್ಲೆಲ್ಲ ಅಲ್ಲಿ ಹೋಗ್ಯಾರ ಈಗ ಮನ್ನಳ್ಳಿ. ಅದ್ರ ಮಧ್ಯೆ ಇಲ್ಲಿ ಕೋರ್ಟ್ ಮುಂದೆ ನಿಂದಿರಿಸಿದ್ರು. ಇಲ್ಲಿ ಏನೇನು ಫೋನು ಬಂದು ಗೊತ್ತಿಲ್ಲ. ಒಳಗಿರ್ತಕ್ಕಂಥ ಎಲ್ಲರ ಒಪಿನಿಯನ್ ಅದ, ನಾ ಯಾರ ಹೆಸರು ಹೇಳೋ ಬರಲ್ಲ. ಇಲ್ರಿ ಇದು ಅರೆಸ್ಟ್ ಮಾಡೋ ಪ್ರಕರಣ ಅಲ್ಲ, ಅರೆಸ್ಟ್ ಮಾಡಬೇಡ್ರಿ, ಸ್ಟೇ ಬಂದುದು. ಮತ್ತು ಎಲ್ಲಕ್ಕಿಂತ ದೊಡ್ಡ ಮಾತಂದ್ರೆ ಇವರು ತರಾತುರಿಯಲ್ಲಿ 8 ದಿನದಾಗ ಎನ್ಕ್ವೈರಿ ಮಾಡ್ಸ್ಯಾರ ಸರ್ಕಾರ ಒತ್ತಡ ತಂದು. 65 ಎನ್ಕ್ವೈರಿ, 68 ಎನ್ಕ್ವೈರಿ ಮಾಡ್ಯಾರ. ಮಾಡಿ ನಮಗೆ ಅವಕಾಶನೇ ಕೊಟ್ಟಿಲ್ಲ. ಒಂದು ವರದಿ ಕೊಟ್ಟಾರ. ಆ ವರದಿ ಅಗೇನೆಸ್ಟ್ ನಾವು ಬೆಂಗಳೂರು ಅಡಿಷ್ನಲ್ ರಿಜಿಸ್ಟ್ರಾರ್ ಬಲ್ಲಿ ಸ್ಟೇ ತೊಗೊಂಡಿದ್ದೆವು. ಸ್ಟೇ ಇದ್ದಾಗ ಇವ್ರಿಗೆ FIR ಮಾಡೋಕೆ ಬರಲ್ಲ. ಅದು ಯಾವುದೂ ಅವ್ರು ಕನ್ಸಿಡರ್ ಮಾಡೋಕೆ ತಯಾರಿಲ್ಲ, ಅವ್ರ ತಲೆಗೆ ತೊಗೊಳಕ್ಕೆ ತಯಾರಿಲ್ಲ. ಆ ಸ್ಟೇ ಇದ್ದರೂ ಅವ್ರು ತೊಗೊಳಕ್ಕೆ ಬರಲ್ಲ. ಆ್ಯಕ್ಚುಲಿ ವಿಚಾರಣೆದಾಗ ಆ ಸ್ಟೇ ಕಾಪಿ ನಾವು ಪ್ರೊಡ್ಯೂಸ್ ಮಾಡಿದ್ರೆ ಅವ್ರಿಗೆ FIR ಮಾಡೋಕೆ ಬರಲ್ಲ. ಅವ್ರು ಮೊದಲೇ FIR ಮಾಡ್ಕೊಂಡೇ ಬಂದಾರೆ ನಮ್ಮ ಮನೆಗೆ. ಅದಕ್ಕೆ ಈಗ ನಾ ಸೈನ್ ಮಾಡಕ್ಕೆ 11:30 ಅಂತ ಮಾಡೀನಿ. ಅವ್ರು 9 ಗಂಟೆಗೆ ಅರೆಸ್ಟ್ ಅಂತ ತೋರಿಸ್ತಾರೆ. ಈಗ ಅವರೇ ಹೆಂಗೆ ತೋರಿಸ್ತಾರೋ ನೋಡ್ಕೋಬೇಕು. ಈಗ ನನ್ನ ಮ್ಯಾಗ ಉಳಿದ ಒಂದು 3-4 ಜನ DCC ಬ್ಯಾಂಕ್ದ ಅಧಿಕಾರಿಗಳು ಚನ್ನಬಸಯ್ಯ ಸ್ವಾಮಿ, ಸದಾಶಿವ ಪಾಟೀಲ, ಮಲ್ಲಿಕಾರ್ಜುನ್ ಮಹಾಜನ್, ರಾಯಲ್ ಅಹ್ಮದ್ ಅಂತ ಮತ್ತು ನಮ್ಮ ಈ ಥರ ಡೈರೆಕ್ಟರ್ಗಳು ಅಂತೇಳಿ ಬರ್ದಾರವರು. ಇರಲಿ ನೋಡಿರಿ, ಒಂದು ಹೇಳ್ತೀನಿ ನಾನು, ಯಾವುದು ನಾವಾಗಲಿ ನಮ್ಮ ಡೈರೆಕ್ಟರ್ಗಳಾಗಲಿ ಯಾವುದೇ ತಪ್ಪು ಮಾಡಿಲ್ಲ, ಯಾವುದೇ ಅವ್ಯವಹಾರ ಮಾಡಿಲ್ಲ, ಯಾವುದೇ ಲೂಟಿ ಮಾಡಿಲ್ಲ. ಲೂಟಿ ಮಾಡಿದವ್ರು ಕಂಪೌಂಡ್ ವಾಲ್ಗಳು ಕಣ್ಣೆದುರೇ ಕಾಣಿಸ್ತಾಯಿವೆ. ಆ ಲೂಟಿ ಮಾಡಿದವ್ರಿಗೆ ಬಿಟ್ಟು ಲೂಟಿ ಮಾಡಲಾರ್ದವ್ರಿಗೆ ಹಿಡಿತಕ್ಕಂಥ ಪ್ರಯತ್ನ ನಡೆದಿದೆ. 5 ವರ್ಷದಾಗ ನಾ ಯಾವುದೇ ಸಾಲ ತೊಗೊಂಡಿಲ್ಲ. ನಾ ಅಧ್ಯಕ್ಷ ಆದ್ಮ್ಯಾಗ ಯಾವುದೇ ಹೊಸ ಸಾಲನ ತೊಗೊಂಡಿಲ್ಲ. ಇದ್ದಿದ್ದು ರಿನ್ಯೂ ಮಾಡಿಕೊಂಡು ಅಲ್ಲಿಂದಲೇ ನಾನು ನಡ್ಸ್ಕೊಂಡು ನಡೆದೀನಿ. ಅದೇ ಒಂದು ಅಪರಾಧ ಅಂದರೆ ಈ ಸರ್ಫೇಸಿದಾಗ ಆಲ್ರೆಡಿ ಅವ್ರು ಜಾರಿ ಮಾಡಿದ್ದಾರೆ. ಸರ್ಫೇಸಿದಾಗ ಇನ್ಕ್ವೈರಿ ನಡೆದು, ರಿಕವರಿ ನಡೆದು, ಅದ್ರ ಬದಲು ಇದು ಹೊಸದಾಗಿ ಮಾಡಿ ಪಾಪ ಅವ್ರು ಏನಾರ ಮಾಡಿ DK ಒಳಗೆ ಹಾಕಬೇಕು. ಯಾಕಂದ್ರೆ ಮುಂದೆ ಇನ್ನೂ ನಾನು ಭಾಳಷ್ಟು ಕೇಸ್ಗಳು ಮಾಡೋವಿದ್ದೀನಿ. ಈಗ ಆಲ್ರೆಡಿ ಮಾಡೀನಿ, ಇನ್ನೂ ಮಾಡೋವಿದ್ದೀನಿ. ಅವೆಲ್ಲ ಮಾಡೋಕೆ ರುಕಾಸ್ಬೇಕು, ನನಗೆ ಅಂಜಿಸ್ಬೇಕು ಅಂತ ಒಂದು ಪ್ರಯತ್ನ ಇದೆ. ಕೋರ್ಟ್ನಾಗ ಇನ್ನೂ ವಿಚಾರಣೆ ಆಗಿಲ್ಲ. ಈಗ ನನಗೆ ಏನೋ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರಂತ, ಅಲ್ಲಿ ನನ್ನ ಹೆಲ್ತ್ ಚೆಕಪ್ ಮಾಡಿ ಆಮೇಲೆ ಕೋರ್ಟಿಗೆ ತಂದು ಪ್ರೊಡ್ಯೂಸ್ ಮಾಡ್ತಾರಂತ ಸುದ್ದಿ ಇದೆ. ನನಗೆ ಗೊತ್ತಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಏನು ಮಾಡ್ತಾರಂತ.
ನಿಮ್ಗೆ ಏನರ ಕಾರಣ ಆದ್ರು
ಸರ್, FIRದಲ್ಲಿ ಅದೇ ಅದ 70 ಸರ್. ನೋಡಿ, ಈಗ ನೋಡಿ, ಇನ್ನೂ ಕಾಪಿ ಕೊಟ್ಟಿಲ್ಲ ನನಗೆ. ನಾನು ಸುಳ್ಳು ಹೇಳಬಾರ್ದು ನಿಮ್ಗೆ, ಕಾಪಿ ಕೊಡ್ತಾರೆ. ಈಗ 78 ಕೋಟಿ ಸಕ್ಕರೆ ಬಗ್ಗೆದಾಗೆ ನೀವು ಮೋಸ ಮಾಡಿರಿ ಬ್ಯಾಂಕಿಗೆ, ನೀವು ಬ್ಯಾಂಕಿಗೆ ಒತ್ತೆ ಇಟ್ಟು ಸಾಲ ಸಕ್ಕರೆ ಮಾರಾಟ ಮಾಡಿರಿ, ಅದ್ರಾಗ ರೈತರು ಪೇಮೆಂಟ್ ಮಾಡಿರಿ ಅಂತ ಬರ್ದಿಲ್ಲ, ಬೇರೆಡೆ ವರ್ಗಾಯಿಸಿದ್ರಿ ಅಂತ ಬರ್ದಾರೆ. ಅಂದ್ರೆ ಜಡ್ಜ್ ಅವ್ರಿಗೆ ಅಲ್ಲಿ ಕನ್ಫ್ಯೂಸ್ ಮಾಡಬೇಕು ಅಂತೇಳಿ ರೈತರಿಗೆ ಕೊಟ್ರ ಅಂದ್ರೆ ಮತ್ತು ನಮ್ಮ ಫೇವರ್ ಐತಲ್ಲ. ಅವ್ರು ಅಷ್ಟು ಮಟ್ಟಿಗೆ ಪ್ಲ್ಯಾಂಡಾಗಿ ಮಾಡಿದ್ದಾರೆ. ಪರವಾಗಿಲ್ಲ, ಎದುರಿಸೋಣ. ಅದಕ್ಕೆ ನನಗೂ ಇದೆ, ನಾನು ಒಬ್ಬ ಮಾಜಿ ಸೈನಿಕನ ಮಗ ಇದ್ದೀನಿ. ಇವತ್ತಿನ ತನಕ ಯಾವ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ದಾಗ ಪಾಲ್ಗೊಂಡಿಲ್ಲ ನಾನು, ಯಾವತ್ತೂ ನನ್ನ ಮ್ಯಾಗ ಒಂದು ಕೇಸಿಲ್ಲ. ಆದರೂ ಅವ್ರು ಮಾಡೋ ಪ್ರಯತ್ನ ಮಾಡಿದ್ದಾರೆ. ಈಶ್ವರ್ ಖಂಡ್ರೆ ಅವರಿಗೆ ಅಭಿನಂದನೆ ಹೇಳ್ತೀನಿ. ರಾತ್ರಿ 12 ಗಂಟೆಗೆ ಎಲ್ಲಿ ಕರೆದು ಯಾರು ಕಾಲು ಬಿದ್ರಿ ಅನ್ನೋದು ಮುಂದಿನ ಸಂದರ್ಭದಲ್ಲಿ ನಾನು ಸ್ಪಷ್ಟಪಡಿಸ್ಬೇಕು ಅನಿವಾರ್ಯ ಆಗದ.
ಜೀವಕ್ಕೆ ಅಪಾಯ ಆದರೂ ಹೇಳು, ಜೀವಕ್ಕೆ ಅಪಾಯ ಆದರೂ ಹೇಳು.
ಮತ್ತು ಒಂದು ವೇಳೆ ನಾನು ಹೇಳತ್ತೀನಿ, ನಾನೇನಾದರೂ ಸತ್ತರೆ ಈಶ್ವರ್ ಖಂಡ್ರೆ, ಅಮರ್ ಖಂಡ್ರೆ ಮತ್ತು ಆ CEO Manjula 3 ಜನ ಕಾರಣ ಆಗ್ತಾರೆ. ನಾನು ಆಲ್ರೆಡಿ ಮೆಸೇಜ್ ಹಾಕಿನಿ, ಅದು ನಮ್ಮ ತಮ್ಮ ನಿಮ್ಗೆ ಎಲ್ಲರಿಗೂ ಮೆಸೇಜ್ ಫಾರ್ವರ್ಡ್ ಮಾಡ್ತಾರೆ. ನಾನು ಹೆದರ ಮನುಷ್ಯ ಅಲ್ಲ, ಆದ್ರೆ ಸತ್ತ ಹೇಳೋಕ್ಕಾಗಲ್ಲ. ನನಗೆ ಹಾರ್ಟು ಪ್ರಾಬ್ಲಮ್ ಇದೆ, ಶುಗರ್ ಇದೆ, ದಿನ ಬೆಳಗ್ಗೆ ಸಂಜೆಗೆ 2 ಸರಿ ಇನ್ಸುಲಿನ್ ತೊಗೋತೀನಿ. ಬೇಕಂತ ಕುಳ್ಳತ್ತಾರೆ. ನಾ ಏನಾದರೂ ತಪ್ಪು ಮಾಡಿದರೆ ನಂಗೆ ಮಾಡಲಿ, ನಾ ಯಾವ್ದಾರ ಕಳುವು ಮಾಡೀನಿ, ಯಾವ್ದಾರ ಅತ್ಯಾಚಾರ ಮಾಡೀನಿ, ಯಾವ್ದಾರ ಲೂಟಿ ಮಾಡೀನಿ ಅಂದ್ರೆ ಮಾಡಲಿ. ರೈತರು ಪೇಮೆಂಟ್ ಮಾಡಿದಕ್ಕೆ ನೀವು ಒಳಗೆ ಹಾಕ್ತೀರಿ ಅಂತಂದ್ರೆ ಈಶ್ವರ್ ಖಂಡ್ರೆ ಈಗಾಗಲೇ ಹಳಿಕಡ್ ಫ್ಯಾಕ್ಟ್ರಿ ಬಂದಾಗ್ಯದ. ನಿಮ್ಮ ಅಪ್ಪರ ಹೆಸರು ಮ್ಯಾಗ ಇತ್ತದು Bhimanna son of Shivalingappa Khandre limited. ನೀವು MLA, ನೀವು ಮಂತ್ರಿ, ನೀವು MP, ನೀವು ಮಿನಿಸ್ಟ್ರ್ ಇದ್ದಾಗ, ನಿಮ್ಮ ತಮ್ಮ ಬ್ಯಾಂಕ್ ಅಧ್ಯಕ್ಷ ಇದ್ದಾಗ ಅದು ಉಳಿಸ್ಕೊಳಕ್ಕಾಗಿಲ್ಲ. ಅದು ನಿಮ್ಗೊಂದು ರೀತಿ ತಾಯಿ ಇದ್ದಂಗೆ ಇತ್ತು. 40 ವರ್ಷ ಅದ್ರ ಕಾರ್ ತೊಗೊಂಡು ತಿರುಗಿರಿ, ಅದ್ರ ಮ್ಯಾಗ ಬದುಕಿರಿ ನೀವು. ಇವತ್ತು ಏನಾರ ಖಂಡ್ರೆ ಪರಿವಾರ ಬದುಕೆ ಅಂದ್ರೆ ಹಳಿಕಡ್ ಫ್ಯಾಕ್ಟ್ರಿ ಮ್ಯಾಗ ಅದು ಉಳ್ಸ್ಕೊಳಕ್ಕಾಗಿಲ್ಲ. ಈಗ ನಾರಂಜ ಗುರುಪದಪ್ಪರು ಸ್ಥಾಪನೆ ಮಾಡಿದಂಥ ನಾರಂಜ ಬಿ ಏನು ಮುಳಿಸ್ಲಾಕ ಹೊಂಟಿರಲ್ಲ. ಜನರ ಮುಂದೆ ಹೋಗ್ತೀನಿ ನಾನು, ಜನರ ಮುಂದೆ ಹೋಗ್ತೀನಿ.
ಸರ್, ಯಾವ ಪೊಲೀಸ್ ಸ್ಟೇಷನ್ದಾಗ ಆಗೈತೆ ಸರ್ FIR?
Janwada
Sir, FIR ಮಾಡಿನವರು DCC bank.
DC ಬ್ಯಾಂಕಿನ ಕಂಪ್ಲೇಂಟ್ ಮ್ಯಾಗ ಖಂಡ್ರೆ ಉಸ್ತುವಾರಿ ಮಂತ್ರಿ ಅಧಿಕಾರ ದುರುಪಯೋಗ ಮಾಡ್ಕೋತಾ ಇದ್ದಾರೆ. ನೇರವಾಗಿ ಹೇಳತ್ತೀನಿ, ಅವ್ರು ಧಮಕಿ ಕೊಡ್ಲತ್ತಾರ, ನಿಮ್ಮ COD ಮಾಡ್ತೇವೆ, CBI ಮಾಡಿರಿ. ರೈತರ ಪೇಮೆಂಟ್ ಅದ ಅಲ್ಲಿ ಫೈಲ್ ಒಂದು ವರ್ಷ ಆಯ್ತು. ಈ ಹಿಂದಿದ್ದ SP ಸಾಬ್ರಿಗೂ ಕೊಟ್ಟೀನಿ, ಚನ್ನಬಸವಣ್ಣ ಸರಿಗೆ, ಈಗಿದ್ದ SP Sab Pradeep ಸರಿಗೂ ಎಲ್ಲ ತಿಳಿಸಿ ಹೇಳೀನಿ ನಾನು. ಇನ್ನು 10 ಸರಿ ಹೋಯ್ತು ತೋರಿಸ್ತೇವೆ, ಅಲ್ಲಿ ಏನೂ ಇಲ್ಲ, ಯಾರೂ ಮನೆಗೆ ಒಯ್ದಿದ್ದಿಲ್ಲ. ಮತ್ತು ಥ್ರೋ ಬ್ಯಾಂಕ್ ಅದ, ಯಾವುದು ನಮ್ಮ ಪ್ರೈವೇಟ್ ಫ್ಯಾಕ್ಟ್ರಿ ಅಲ್ಲ, ಕಿಸ್ದಾಗ ವ್ಯವಹಾರ ಮಾಡೋಕೆ ಬರಲ್ಲ. ಏನದ ಅಕೌಂಟ್ ಟು ಅಕೌಂಟ್ ಆಗ್ತದೆ ನೋಡ್ರಲ್ಲ. ನಾವೇನಾದರೂ ವೈಯಕ್ತಿಕ ತಪ್ಪು ಮಾಡಿದ್ರೆ ನಾವು ಜವಾಬ್ದಾರಿ ಇದ್ದೇವೆ. ಮತ್ತು ಅದರ ರೂಲ್ ಏನದ, ಈಗ 68 ಆಗ್ಯದ, ಅದಕ್ಕೆ ಸ್ಟೇ ಆಗ್ಯದ. ಒಂದು ವೇಳೆ ಆ ಸ್ಟೇ ಬೇಕಂದ್ರೆ 69 ಆಗಬೇಕು. ಹಂಗೆ ಏನಾರ ತಪ್ಪು ಮಾಡಿದ್ರೆ ಡೈರೆಕ್ಟ್ರುಗಳು ಪ್ರಾಪರ್ಟಿ ಅಟ್ಯಾಚ್ಮೆಂಟ್ ಮಾಡ್ಬೇಕಂತ ಈ ರೀತಿ ಕೇಸ್ ಮಾಡಿ ಹರಾಸ್ಮೆಂಟ್ ಮಾಡಬೇಕು, ಜೈಲಿಗೆ ಹಾಕ್ಬೇಕಂತ ಕೋಆಪ್ರೇಟಿವ್ ಆ್ಯಕ್ಟ್ದಾಗೆ ಇಲ್ಲ. ಇವ್ರು ಬೇಕಂತ ಮಾಡ್ಲತ್ತಾರ.
ಹೆಂಗೆ ಅನ್ಸುತ್ತೆ ಸರ್, ಅರೆಸ್ಟ್ ಮಾಡ್ತಾರ ಏನಾದರೂ ಈ ಲಕ್ಷಣಗಳು?
ಇಲ್ಲ ಹೇಳ್ಯಾರಲ್ಲ, ಈಗ ಹಾಸ್ಪಿಟಲ್ಗೆ ಒಯ್ದು ಹೆಲ್ತ್ ಚೆಕಪ್ ಮಾಡಿ ಅರೆಸ್ಟು ತೋರಿಸೋರು ಅವರು. ನೋಡಿ, ಕೋಟಿ ರೂಪಾಯಿ ಸಕ್ಕರೆ ಸಾಲ ತೊಗೊಂಡಿದ್ದಿತ್ತು. ಆ ಟೈಮ್ನಾಗ 85 ಕೋಟಿ ರೂಪಾಯಿ ಸಕ್ಕರೆ ನಮ್ಮ ಹತ್ರ ಇತ್ತು. ನಾವು ಅದನ್ನು ಕೊಟ್ಟಿದ್ದೇವೆ, ಅದ್ರ ಬ್ಯಾಂಕ್ ಸ್ಟೇಟ್ಮೆಂಟು ಅವ್ರಿಗೆ ಕೊಟ್ಟಿದ್ದೇವೆ, ಯಾವತ್ತು ಮಾರಿದ್ದೇವೆ ಅಂತೂ ಕೊಟ್ಟಿದ್ದೇವೆ, ಎಲ್ಲ ದಾಖಲೆಗಳು ಅವರಲ್ಲಿ ಅದ. ಆದರೂ ಪೊಲಿಟಿಕಲಿ ಮೋಟಿವೇಟೆಡ್ ಒಂದು FIR ಮಾಡಿ ಈಕೆ ಒಳಗೆ ಹಾಕಬೇಕು ಅಷ್ಟೇ, ಏನಿಲ್ಲ ಸರ್. ಇಲ್ಲಿನ ಈ ಮೊದಲು ನ್ಯಾಯಾಲಯಕ್ಕೆ ಗೌರವ ಕೊಡಬೇಕು, ಪೊಲೀಸ್ ಠಾಣೆಗೆ ಗೌರವ ಕೊಡಬೇಕು, ಪೊಲೀಸರಿಗೆ ಗೌರವ ಕೊಡಬೇಕು, ಅವ್ರು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಇದು ಆದ ನಂತರ ಉಳಿದಿದ್ದು ನಮ್ಮ ವೈಯಕ್ತಿಕ ರಾಜಕೀಯ ಜಂಗ ಅಲ್ಲ, ಇದ್ದೇ ಅದ. ನಾ ಬೇಡ ಅಂತೇಳಿ ತೀರ್ಮಾನ ಮಾಡಿದೆ, MLA ನಿಂದಿರಬಾರ್ದು ಸಾಕು ಯಪ್ಪ ಅಂತೇಳಿ. ನೋಡ್ರಿ, ಇವತ್ತಿನ ತನ ನೀವು ಇಷ್ಟೆಲ್ಲ ನೋಡ್ಲತ್ತೀರಿ ಜಿಲ್ಲಾದಾಗ ಏನು ನಡೆದದ ಅಂತೇಳಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಏನು ಮಾಡಬೇಕು ಏನು ಮಾಡ್ಲತ್ತಾರ ಅಂತೇಳಿ. ಹಳಿಕಡೆ ಉಳಿಸ್ಕೋಬೇಕಾಗಿತ್ತು ರೀ. ನಿಮ್ಮ ಸರ್ಕಾರಿ ತಲ ಒಂದು 50 ಕೋಟಿ ಕೊಟ್ಟು ಉಳಿಸ್ಕೋಬೇಕಾಗಿತ್ತು. ನಡೆ ಫ್ಯಾಕ್ಟ್ರಿ ಬಂದ್ ಮಾಡ್ತೀರಿ ನೀವು. ಇಷ್ಟು ರೈತರು ಕುತ್ತಿಗೆ ಹೊಡಿಬೇಕಲ್ಲತ್ತೀರಿ, ಲಕ್ಷಾಂತರ ರೈತರು ಅಲ್ಲಿ ಬದುಕಬೇಕಲ್ಲತ್ತಾರ. ಅಂದರೆ ದ್ವೇಷ. ಹಿಂದೆ ನೀವು ಗುರುಪದಪ್ಪರ ಕಾಲು ಬಿದ್ದಿಲ್ಲ, BSSK ರೊಕ್ಕ ಬೇಕಾದಾಗ ನಾನೇ 5 ಕೋಟಿ ರೂಪಾಯಿ ಕೊಡ್ತೀನಿ. ರಾತ್ರಿ 11:30 12 ಗಂಟೆಗೆ ಇದೇ ಬಸವರಾಜ್ ಜಾಬ್ಶೆಟ್ಟಿಗೆ ತಿಪ್ಪಾರೆಡ್ಡಿ ಪುರ್ಮೆ ಸತ್ತರ ಅವ್ರಿಗೆ ನಮ್ಮ ಮನೆಗೆ ಕಳಿಸಿಲ್ಲ ನೀವು. ಅಗೇನೆಸ್ಟ್ ನಾರ್ಮ್ಸ್ ಏನದಂತ ನೀವು ದುಡ್ಡು ತೊಗೊಂಡಿಲ್ವಾ? ಎಲ್ಲವೂ ಗೊತ್ತಿದೆ. ಬರಲಿ, ಸಮಯ ಬರಲಿ, ನೋಡೋಣ. ಅವ್ರ ಅಧಿಕಾರದಾಗರ ಪಾಪ ಈಗ ಅವ್ರದ್ದು ಭಾಳ ನಡೀತದ, ನಮ್ಮದೇನೂ ಇಲ್ಲ. ನಮ್ಮ ಜೊತೆ ಜನರ, ನಮ್ಮ ಜೊತೆ ರೈತರರ. ಭಿಕ್ಷೆ ಬೇಡ್ತೀನಿ ನಾನು, ಸಮಯ ಬರ್ತದದು. ಧನ್ಯವಾದ.
ನಿಮ್ಮ ಪರ ಹೋರಾಟ.
ನೋಡಿ, ನಾನು ನಾಗಮಾರಪಳ್ಳಿ ಕುಟುಂಬದ ಒಬ್ಬ ಸದಸ್ಯನಿದ್ದಂಗೆ ಇದ್ದೇನೆ. ನಾಗಮಾರಪಳ್ಳಿ ಕುಟುಂಬದ ಉಮಾಕಾಂತ್ ನಾಗಮಾರಪಳ್ಳಿಯವರು, ಸೂರ್ಯಕಾಂತ್ ನಾಗಮಾರಪಳ್ಳಿಯವರು, ಇಡೀ ಬಾಲ್ಕಿ ತಾಲೂಕಿನ ಜನ, ಬೀದರ್ ಜಿಲ್ಲೆ ರೈತರು ನನ್ನ ಹಿಂದಿದ್ದಾರೆ. ನಾನು ಒಬ್ಬ ಪತ್ರಕರ್ತನಾಗೂ ಮ್ಯಾಗ ಬಂದೀನಿ, ನೀವು ನನ್ನ ಜೊತೆ ಇದ್ದೀರಿ. ಇದು ನ್ಯಾಯ ಇದ್ದರೆ ನನ್ನ ಜೊತೆ ಇರ್ರಿ, ಅನ್ಯಾಯ ಇದ್ದರೆ ನೀವು ಯಾರ ಜೊತೆ ಇರೋದೇ ಇರ್ರಿ ಅಷ್ಟೇ. ಧನ್ಯವಾದ.